ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಬರ್ರಿ ಇವತ್ತಿನ ವಿಡಿಯೋದೊಳಗೆ ಏನೆಲ್ಲ ನಡೀತದೆ ಅಂತೇಳಿ ನೋಡ್ಕೊಂಬರೋಣ ಅಂತ. ಸೊ ಇವಾಗ ನೋಡಿರಿ, ನಾನು ಪಡ್ಡು ಮಾಡಿದ್ದೆ ಫ್ರೆಂಡ್ಸ. ಮೊನ್ನೆದೊಂಚೂರು ಹಿಟ್ಟು ಉಳ್ದಿತ್ತು ನೋಡಿರಿ, ಹಂಗಂತೇಳಿ ಸೊ ಫ್ರಿಜ್ನಾಗ ಇಟ್ಟಿದ್ದೆ ನಾನು. ಅದೊಂಚೂರು ಗಟ್ಟಿ ಆದಂಗೆ ಆಗುತ್ತಂತೇಳಿ ಒಂಚೂರು ನೀರು ಹಾಕ್ದೆ, ಅದು ತೀರಾನೇ ಮತ್ತು ಹಳಸಾಗಿಬಿಡ್ತು. ಹಾಗಾಗಿ ಸ್ವಲ್ಪ ಪಡ್ಡು ಆಕಾರ ಕೆಟ್ಟವ ಅಂತ ಹೇಳ್ಬೋದು, ಆದರೆ ಮೆತ್ತಗಾಗ್ಯಾವ ನೋಡಿರಿ. ಆಕಾರ ಕೆಟ್ರೂ ತಿನ್ನಕ್ಕೆ ಬಾಯಿಯೊಳಗೆ ಟೇಸ್ಟಿ ಆಗಿದ್ವು. ಚಟ್ನಿ ಮಾಡ್ಕೊಂಡೀನಿ ರೀ. ಇಷ್ಟೇ ಹಿಟ್ಟಿತ್ತು ನೋಡಿರಿ, ಇದು ಎಷ್ಟು ಪಡ್ಡಾಗೈತಲ್ಲ ಇಷ್ಟೇ ಹಿಟ್ಟಿತ್ತು. ಯಜಮಾನ್ರು ನಾಷ್ಟ ಒಲ್ಲೆ ಅಂತಂದರು, ಹಂಗಂತೇಳಿ ಮತ್ತು ಅವ್ರು ಶೇಂಗಾ ಉಂಡೆ ತಿಂದು ಚಹಾ ಕುಡಿದ್ರು. ಬ್ಯಾಸ್ಗೆಗೆ ಒಂಥರ ಅವ್ರಿಗೆ ಇದಾದಂಗೆ ಆಗುತ್ತೇನೋ ಪಾಪ, ಬರೀ ನೀರು ಕುಡ್ದು ಕುಡ್ದು, ಹಾಗಾಗಿ ಒಲ್ಲೆ ಅಂತಂದರು. ಸೊ ಇವಾಗ ನಾನು ಮತ್ತು ಮಕ್ಕಳು ಮೂರು ಜನ ನಾಷ್ಟ ಮಾಡಕತ್ತೀವಿ. ಒಂದೇ ತಾಟ್ನೆ ಹಾಕ್ಕೊಂಡಿದ್ವಿ ನೋಡಿರಿ. ಬರ್ರಿ ಈಗ ಪಡ್ಡು ಮಸ್ತಾಗಿರುವಂಥ ಚಟ್ನಿನ ನಾಷ್ಟ ಮಾಡಿಕೊಂಡು ಬರೋಣಂತ. ನೀರು ಬಂದ ನೋಡ್ರಿ, ಮೊನ್ನೆ ಸರಿ ನೀರು ಬಂದ, ನಾವು ಬಿಜಾಪುರಕ್ಕೆ ಹೋಗಿದ್ವಿ, ಹಾಗಾಗಿ ನೀರ ಸಿಕ್ಕಿದ್ದಿಲ್ಲ. ಇಲ್ಲಿ ನೋಡ್ರಿ, ಈಗ ಎರಡು ಜಾರ್ ಕೊಂಡ್ಕೊಂಡು ತೊಗೊಂಬಂದ್ವಿ ನಾವು. ಸೊ ಇವಾಗ ನೋಡ್ರಿ ನನ್ನ ಮಗ ಏನು ಮಾಡಕತ್ತಾನಂತೇಳಿ ಅವೆಲ್ಲ ಬಾಂಡೆ ಬುಟ್ಟಿ ಖಾಲಿ ಮಾಡೀನಿ ರೀ. ಸ್ವಲ್ಪ ಎಲ್ಲ ನೀರು ಬಿಟ್ಟೀನಿ ರೀ ಮೊದಲ. ಜಳ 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 ಕಾವು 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 ಎಲ್ಲನೂ ಜಳ ಮ್ಯಾಗ ಎದ್ದಂಗೆ ಐತ್ರಿ. ಮತ್ತು ಇನ್ನೊಂದು ಸ್ವಲ್ಪ ಎಲ್ಲ ಇವೆಲ್ಲ ತಿಕ್ಕಿ ತಿಕ್ಕೊಂಡು ನೋಡ್ರಿ. ಈಗ ಆಲ್ರೆಡಿ ಒಂದು ಅರ್ಧ ನೀರು ತುಂಬಿ ಕುಡಿಯಾಕ, ಹಂಗಾಗಿ ಸ್ವಲ್ಪ ಎಲ್ಲ ಬಾಂಡೆಗಳು ತಿಕ್ಕಿದ್ದು ಮಾಡಿದ್ದು ನೀರೆಲ್ಲನೂ ಸ್ವಲ್ಪ ಒಳ್ಳಿ ಮೆಳಗಿಗೆ ಬಿಟ್ಟೆ. ಹಾಗಾಗಿ ಇದು ಅದು ನೋಡ್ರಿ, ಸ್ವಲ್ಪ ತಣ್ಣಗಾದಂಗೆ ಆತು ನೋಡ್ರಿ. ಈಗೇನೈತಿ ಇನ್ನೊಂದು ಎರಡು ಮೂರು ಕರ್ಚಿ ಒಳಗಡೆ ಹಾಕಿದ್ನಂದ್ರೆ ಅದೊಂದು ಗುಂಡ್ಗಿ ತುಂಬ್ತೈತ್ರಿ. ಒಮ್ಮೆ ಹೊಲಸ ಸ್ವಚ್ಛ ಬರಕತ್ತಾವು, ಹೊಲಸು ಬರೋಣ ಸ್ವಲ್ಪ ತಳಗೆ ಬಿಟ್ಟಿನ ಹಂಗೆ. ಬ್ಯಾರಲ್ ತೊಳಿಬೇಕ್ರಿ ಇನ್ನು ಮೊದಲು ಕುಡಿಯೋಕೆ ತುಂಬ್ಕೊಂಡ್ರೆ ಆಯ್ತು ಅಂತೇಳಿ, ಯಾಕಂದ್ರೆ ಲೈಟ್ ಹೋಗೋದು ಬರ್ದು ಮಾಡಕತ್ತಾವ್ರಿ. ಅದೊಂದು ಅನ್ಕತನ ತುಂಬಿ ಇಟ್ಕೋತೀನಿ ರೀ. ಮತ್ತು ಆಮೇಲೆ ಯಜಮಾನ್ರು ಕೊಟ್ಟು ಬರ್ತಾರೆ, ಅದಕ್ಕೆ ಐದುನೂರು ರೂಪಾಯಿ ಅಡ್ವಾನ್ಸ್ ಅಂತ ನೋಡ್ರಿ. ಇಂಥವು ನೀರಿನ ಜಾರ್ ಕುಡಿಯೋಕೆ ತರ್ಬೇಕಂದ್ರೆ ಅವ್ರು ಹಂಗೆ ಕೊಡಲ್ರಿ, ಅದಕ್ಕೆ ಅಡ್ವಾನ್ಸ್ ಕೊಟ್ಟು ಬರಬೇಕು. ಮತ್ತೇನೈತಿ ನಲ್ವತ್ತು ರೂಪಾಯಿಗೆ ಒಂದು ಜಾರ್ ನೋಡ್ರಿ. ಮೊನ್ನೊಂದು ತೊಗೊಂಬಂದಿದ್ವಿ, ಈಗ ಆಯ್ತು ಅದೊಂದು ಖಾಲಿ ಆಗೈತ್ರಿ. ಬಟ್ ಅದ್ರ ನೀರು ಈ ಬ್ಯಾಸ್ಗೆ ಕೋಲ್ಡ್ ಇರ್ತಾವಲ್ಲ, ಭಾಳ ರುಚಿ ಹತ್ತವು, ಕುಡಿಬೇಕು ಅನ್ಸುತ್ತೆ. ಎಷ್ಟು ಕುಡಿದ್ರೂ ಇನ್ನು ಕುಡಿಬೇಕೆ ಅಂತ ಅನಿಸ್ತೈತೆ ನೋಡ್ರಿ, ಅಷ್ಟು ರುಚಿ ಆದಂಗೆ ಅನ್ನಿಸ್ತಾವ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕರೆಂಟ್ ಕಮೆಂಟ್ ಮಾಡಿರಿ. ಕರೆಂಟ್ ಅಂತೀನಿ ನೋಡ್ರಿ, ಹೆಂಗಾಗುತ್ತಲ್ಲ ಒಮ್ಮೆ ಮಾತಾಡತ್ನ್ಯಾಗ ತಡ ಬಡ ತಡ ಬಡ ತಡ ಬಡ. ನನ್ನ ಮಗ ನೋಡ್ರಿ ಅಲ್ಲಿ ನೀರು ನಿಂತಾವು, ಹಾಗೆ ಆಟ ಆಡಾಕತ್ತಾನ. ಎಲ್ಲ ನಿನ್ನ ಕಸ ಹುಡ್ಗಿನಿ. ಸೊ ಕಸದ ಚೀಲ ತುಂಬಿತ್ತು ನೋಡ್ರಿ, ಅದು ಚೆಲ್ಲಿ ಬಂದೀನಿ. ಆ ಡಬ್ಬ ಬಾಕ್ಸನ್ನು ಕೂಡ ಖಾಲಿ ಮಾಡೀನಿ ಇವತ್ತು ಚೆಲ್ಲಿ, ಅದು ಉಳ್ದದ್ರಿ. ಆಮೇಲೆ ಒಂದು ಹಳೇದು ಇನ್ನೊಂದು ಪ್ಲಾಸ್ಟಿಕ್ ಹಾಳೈತಿ, ಅದ್ರಾಗ ಇದನ್ನೆಲ್ಲ ತುಂಬಿಟ್ನೆ ಅಂದ್ರೆ ಈಗ ನೆಕ್ಸ್ಟ್ ಇಷ್ಟು ಕಸ ಬೀಳಲ್ರಿ. ಉಳ್ದಿದ್ದೆಲ್ಲ ಬ್ರೆಡ್ ಡಸ್ಟ್ಬಿನ್ದಾಗ ಹಾಕಿ ಚೆಲ್ಬೋದು, ನಡಿತೈತಿ. ಮೊದ್ಲಿನ ನಂಗೆ ಕಂಡಾಪಟ್ಟಿ ತಪ್ಪಲಿತ್ತಂದ್ರೆ ದೊಡ್ಡ ದೊಡ್ಡ ಚೀಲ ತುಂಬ್ತಿದ್ದೆ, ಇಲ್ಲಿಗೆ ಇಲ್ಲಿ ಉರಿ ಹಚ್ಬಿಡ್ತಿದ್ನೆಲ್ಲ ತಪ್ಪಲನ. ಹೀಗೇನು ಹಂಗೇನಿಲ್ಲ ನೋಡ್ರಿ. ಭಾಳ ದಿವ್ಸದ ಮ್ಯಾಗ ಈ ಥರ ಬ್ಲಾಗ್ ಮಾಡಾಕತ್ತೀನಿ ನೀರಿಂದ. ಮೊದಲೆಲ್ಲ ನೀರು ತುಂಬ್ಕೋತೀವಿ ರೀ, ನಾಷ್ಟ ಗಿಷ್ಟ ಅದೆಲ್ಲ ಆದ್ಮ್ಯಾಗ. ಲೈಟ್ ಒಂದು ಎರಡು ಸರಿ ಹೋಗಿ ಬಂದವು ರೀ, ಅದಕ್ಕೆ ಭಯ ಅನಿಸಿತ್ತು. ಮತ್ತೆ ಮೊನ್ನೆ ಹಂಗೆ ಮನ್ಯಾಗಿದ್ದು ನೀರು ತುಂಬೋದಾಗಲ್ಲ ನನ್ನಪ್ಪ, ಮೊನ್ನೆ ಊರಿಗೆ ಹೋಗಿ ನೀರು ತುಂಬೋದಾಗಿಲ್ಲ. ಹಾಂ ಆಂಟಿ, ಆಂಟಿ ಆಂಟಿ ಆವಾಜ್ ಬಂದಂಗೆ ಐತ್ರಿ. ಒಳಗೆ ಹೋದ್ರೇನ ಇದಕ್ಕೆ ಇಷ್ಟು ಬಿಡಿಯವು.
ಇಷ್ಟೇ ಇರ್ಲಿ.
ಇದು ತುಂಬಲಿ ಸೈಡ್ ಗಿಡ ಮದ್ದು ತುಂಬಾನ ಅದಕ್ಕೆ ಬಿಡು. ಇದು ನೋಡಿ ಸುರು ಬರ್ತೀನಿ ಸದ್ಯಕ್ಕೆ. ಓಕೆ ರೀ, ನೀರು ಪಾರೆಲ್ಲ ತುಂಬ ನಮ್ಮ ಹಂಗೆ ಏನೋ ಬ್ಯಾರಲ್ ಅಂತ ತೊಳಿಬೇಕು,
ಆಂಟಿ, ಅದು ಸುರುವಾಣ ತುಂಬಿದ್ದೈತೆ ಅದು.
ಹೌದಿಲ್ಲ? ಇದೇನೈತಿ ಬ್ಯಾರಲ್ ಅಂತ ತೊಳಿಬೇಕ್ರಿ, ಏನ ಕೆಲಸಿನ ಜಗ್ಗಿ ಐತ್ರಿ ಮಾಡೋದು. ಸಾಯಂಕಾಲ ಮತ್ತು ನಾನು ಚಹಾ ಕುಡ್ದೆಲ್ಲ ಅದಾದ್ಮ್ಯಾಗ ಸ್ವಲ್ಪ ಯಾಕೋ ತಲೆ ದಿಮ್ ದಿಮ್ ಅನ್ನಂಗೆ ಅನ್ಸಕತ್ತೈತ್ರಿ, ಒಂಥರ ವಾಮಿಟ್ ಬಂದಂಗೆ ಆಗ್ಯದ, ಏನೋ ಪಿತ್ತದಂಗೆ ಆಗಿತ್ತೇನೋ ಫ್ರೆಂಡ್ಸ. ಒಟ್ಟು ಸಮಾಧಾನ ಆದಂಗನ ಅನ್ಸಲಾಗಿತ್ತು. ಜೊತೆಗೆ ಮತ್ತು ಭಾಂಡೆಗಳಿದ್ದು ನೋಡ್ರಿ, ಅದು ಕೂಡ ತಿಕ್ಕೊಂಡೆ, ಒಗ್ಗರಣೆ ಹೋಗುತ್ತೆ, ಮತ್ತು ಒಣಾಕಿದೆ. ಓನರ್ ಆಂಟಿ ಅವ್ರು ಬೋರ್ ಚಾಲು ಮಾಡ್ಯಾರ್ರಿ. ಅವರು ದೇವ್ರ ಮುಂದೆ ದೀಪದ್ನೆಲ್ಲ ನಾನು ಹಚ್ಚಿದ್ನೆ. ಮತ್ತೇನೈತಿ ಮಧ್ಯಾಹ್ನ ನಾನು ಎಣ್ಣೆ ಹಚ್ಕೊಂಡಿದ್ದೀನಿ ರೀ, ಎಣ್ಣೆ ಮಾಲಿಶ್ ಮಾಡ್ಕೊಂಡಿದ್ದೆ. ಅದು ಕುದಿಗೆ ಇಲ್ಲೆಲ್ಲ ಒಂಥರ ಕೊರ್ದಂಗಾಗಿ, ಮತ್ತು ಇದೊಂದಿಷ್ಟು ಚೈನ್ ಇಷ್ಟು, ಮತ್ತು ಅದು ಕುದಿ ಇಷ್ಟು, ಮತ್ತಿಟ್ಟು ಒಂಥರ ತ್ರಾಸ ಆದಂಗೆ ಆಕತ್ತು. ಹಾಗಾಗಿ ತಲೆ ಸ್ನಾನ ಬೇಸ್ಟಾಗನೆ ಮಾಡ್ಕೊಂಡಿದ್ದಿದ್ದಿಲ್ಲ. ಈಗ ನಾಲ್ಕೈದು ದಿನ ನೀರು ಇದ್ದಿದ್ದಿಲ್ಲ ನೋಡ್ರಿ, ಹಂಗಂತೇಳಿ. ಏ ಮೊನ್ನೆ ಸರಿ ನೀರು ತುಂಬಕ್ಕಾಗಿರ್ಲಿಲ್ಲ, ಎಲ್ಲ ನೀರು ಅದೆಲ್ಲ ತುಂಬ್ಕೊಂಡ್ಮ್ಯಾಗ ಒಂಥರ ಮನ್ಸಿಗೆ ಅದೊಂದು ಖುಷಿ ಆದಂಗೆ ಅನ್ಸಿತ್ತು. ಸೊ ಹಾಗಾಗಿ ಮಸ್ತ್ ಸುಡು ಸುಡು ನೀರನ್ನು ತಲೆ ಮ್ಯಾಗ ಹಾಕ್ಕೊಂಡೆ. ಶಾಂಪು ಗಿಂಪು ಏನೂ ಹಾಕ್ಕೊಂಡಿಲ್ರಿ, ಹಂಗೆ ಬಿಸಿ ನೀರು ಹಾಕ್ಕೊಂಡೆ. ಒಂಥರ ಸ್ಕಿನ್ನ ನೋಡ್ರಿ ಎಷ್ಟರ ಗ್ಲೋ ಆದಂಗೆ ಅಂತ ಅನ್ಸಕತ್ತೈತಿ. ಸ್ವಲ್ಪ ಎಣ್ಣೆಗೇನೋ ತಲೆಗೆ ಇದು ಏನೇನು ಮಾತಾಡಕತ್ತೀನಿ ಏನೇನಿಲ್ಲ, ಯಾಕಂದ್ರೆ ತಲೆಗೆ ಒಂದು ಹುಳ ಬ್ಯಾರೆ ಕೊರಿಯಕತ್ತೈತಿ. ಹಾಗಾಗಿ ಸ್ವಲ್ಪ ಏನು ಮಾತಾಡೋಕೆ ಹೋಗಿ ಏನೋ ಅಂತ ಬರ್ಬೋದು, ಖಂಡಿತವಾಗ್ಲೂ ಕೂಡ ಇದು ಮಾಡ್ಕೋರಿ, ನೀವು ಅಡ್ಜಸ್ಟ್ ಮಾಡ್ಕೋರಿ. ಇವ್ರ ಜೊತೆಗೆ ಇಲ್ಲಿ ನೋಡ್ರಿ ಇವ್ರಿಬ್ರದ್ದು ಗಲಾಟೆ. ಈಕಿ ಜರ ಸೈಲೆಂಟ್ ಅದಾಳ್ರಿ. ಆ ನನ್ನ ಮಗ ಇಷ್ಟು ಕಿರಿಕಿರಿ ಮಾಡ್ತಾನ, ಇಷ್ಟು ದಾಂದ್ಲಿ ಮಾಡಕತ್ತಾನ ಅಂದ್ರೆ ಅದೇನು ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಒಬ್ರಿಗೊಬ್ರು ನೋಡ್ರಿ ಸದ್ಯಕ್ಕೆ ತಲೆ ಬಡ್ಕೊಂಡ್ರು ಅವರು. ಯಾರು ಮಾಡಂದ್ರು ಯಾರು ಮಾಡಂದ್ರು? ಹಾಂ,
ಶಿಂದುಸ್ಕಿಯ.
ದೇವ್ರ ಮುಂದೆ ದೀಪದ್ನೆಲ್ಲ ಹಚ್ಚಿದ್ದೇನೆ ರೀ. ಅಂದ್ರೆ ನೀವು ಬೇಕಾದ್ರೆ ಟ್ರೈ ಮಾಡಿ ಕಂಟಿನ್ಯೂ ಆಗಿ ಒಂದು ಎಂಟರಿಂದ ಹತ್ತು ದಿನ ಸಾಯಂಕಾಲ ಹೊತ್ತಿಗೆ ನೀವು ನಾಲ್ಕೈದು ಸುಮಾರು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದು ತಾಸು ಬಿಟ್ಟು ಸುಡು ಸುಡು ನೀರು ಹಾಕೋರಿ ತಲೆ ಮ್ಯಾಗ ಡೈಲಿ ಸಾಯಂಕಾಲ ಟೈಮಿಗೆ. ಅಂದ್ರೆ ಡೇದೊಳಗೆ ಎಣ್ಣೆ ಸ್ನಾನ ಮಾಡ್ಕೊಂಡ್ರೆ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಂದ್ರೆ ಬೆಟರ್ ರೀ. ನಮ್ದೆಲ್ಲ ಅಲ್ಲಿ ಬಿಸಿಲು ಐತಿ, ನಾವೇ ನಡುವೆಗೆ ಇದ್ದಂಗೆ ಅಂತ ಅನಿಸ್ತೈತಿ, ಮತ್ತಿಟ್ಟು ಕಪ್ಪಗಾತದ್ರಿ ಸ್ಕಿನ್ನ. ಸಾಯಂಕಾಲ ಟೈಮಿಗೆ ಬಿಸಿಲು ತಗ್ಗಿದ ಮ್ಯಾಗ ತಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಲಿಶ್ ಮಾಡಿಕೊಂಡು ಮತ್ತು ಬಿಸಿ ಬಿಸಿ ನೀರನ್ನು ತಲೆ ಮ್ಯಾಗ ಹಾಕೊಂಡು ಸ್ನಾನ ಮಾಡ್ಕೊಂಡಿವಪ್ಪ ಅಂದ್ರೆ ಸಾಬೂನು ಮತ್ತು ಶಾಂಪೂ ಏನೂ ಹಾಕೋಬ್ಯಾಡ್ದು. ಮುಖಕ್ಕೆ ಸಾಬೂನು ತಲೆಗೆ ಶಾಂಪೂ ಏನೂ ಹಾಕೊಳ್ಳಾರ್ದ ಹಾಗೆ ಸ್ನಾನ ಮಾಡ್ಕೋರಿ. ನಿಮ್ಮ ಸ್ಕಿನ್ನ ಒಂದು ಎಂಟರಿಂದ ಹತ್ತು ದಿನದೊಳಗೆ ಸ್ವಲ್ಪ ನಿಮ್ದೆಷ್ಟು ಒಂದು ಒಳ್ಳೆಯ ಶೈನಿಂಗ್ ಅಂತ ಅನಿಸ್ತದ, ಗ್ಲೋ ಕೊಡ್ತದ, ಮತ್ತು ಬೆಳಗುನು ಕೂಡ ನೀವು ಹಾಕ್ತೀರಿ. ಬೇಕಿದ್ರೆ ಟ್ರೈ ಮಾಡಿ, ಸಾಯಂಕಾಲ ಟೈಮಿಗೆ ಮಾಡಿರಿ. ಮತ್ತು ಡೇದೊಳಗೆ ಮಾಡಿ ಬಿಸಿಲಿಗೆ ಎಲ್ಲಾರ ಹೊರಗಡೆ ಹೋಗಿ ತಿರ್ಗಾಡಿ ಬಂದು ಸಿಸ್ಟರ್ನ ಕಪ್ಪಗಾಗಿನಿ ಅಂತಕ್ಕೆ ಸ್ನಾನಕ್ಕೆ ಹೋಗ್ಬೇಡ್ರಿ. ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಿಸಿಲಿಗೆ ಹೋಗ್ಬಾರ್ದು. ನೈಟ್ ಟೈಮ್ ಹಚ್ಕೊಂಡು ಸ್ನಾನ ಮಾಡ್ಕೋರಿ, ಮಸ್ತಾಗಿ ಬೆಳಗಾತಿರಿ. ದೇವ್ರ ಮುಂದೆ ದೀಪದೆಲ್ಲ ಹಚ್ಚೋದಾಗೈತಿ. ಹಾಗೆ ಈಗ ಸ್ವಲ್ಪ ಲಘುಟನೆ ಅಡ್ಗೆ ಮಾಡಿದ್ರೆ ಆಯ್ತು ಅಂತೇಳಿ ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟು ಚಾಣಿ ಇಟ್ಟಿನಿ, ಅದಕ್ಕೆ ಉಪ್ಪು ಹಾಕೀನಿ. ಹಾಗೆ ಸ್ವಲ್ಪ ಪಾಲಕ್ ಅದೆಲ್ಲ ಫ್ರಿಜ್ನಾಗ ತೆಗೆದಿಡಬೇಕೇ. ಬರ್ರಿ ಹೊರಗೆ ಹೋಗೋಣ.
Done. Done.
ಇಲ್ಲಿ ನೀರು ಚೆಲ್ಲ ನೋಡ್ರಿ ಪಿಲ್ಲು. ಅಲ್ಲಿ ಫುಲ್ ಬಿಸಿಲು ಬರಕತ್ತಿತ್ತು, ಹಂಗಂತೇಳಿ ಈಗ ಇಲ್ಲಿ ಸ್ವಲ್ಪ ನೆರಳು ಇರುತ್ತಂತೇಳಿ ಇಲ್ಲಿ ಇಟ್ಟಿ ನಾನು. ಈ ಕಡೆ ತುಂಬಿ ಸೈಡಿಗೆ ಇಟ್ಟೀನಿ ರೀ. ಇಲ್ಲೆಲ್ಲ ಸ್ಲಿಪ್ಪರ್ಗಳು ಇದ್ದವಲ್ಲ, ಆ ಕಡೆ ಸೈಡಿಗೆ ಇಟ್ಟೀನಿ. ಇವೆರಡು ಸ್ನೇಹನ್ ಸಾಲಿ ಬೂಟ್ಗಳು ರೀ ಇವು. ನಾಳೆ ಸ್ವಚ್ಛಗ ತೊಳೆದು ತೆಗೆದಿಟ್ಟು ಬಿಡ್ತೀನಿ ಸ್ಕೂಲ್ ಯೂನಿಫಾರ್ಮ ಮತ್ತು ಇವೆಲ್ಲನೂ.
ಶಿದು ಕಟ್ಟು.
ಹಂಗಾಗಿ ಅಷ್ಟೇ ಅಲ್ಲಿ ಇಟ್ಟೀನಿ. ಇಲ್ಲೇ ವೈನ್ ಹಾಕಿದ್ರು ನಮ್ಮ ಸ್ಲಿಪ್ಪರ.
ತೆಪ್ಪಿಗೆ ಹಾಕೊಂಡು ತೆಪ್ಪಿಗೆ ಹಾಕೊಂಡು ತೆಪ್ಪಿಗೆ
ಸೊ ಯಾಕಂದ್ರೆ ಇಲ್ಲಿ ಬಾತ್ರೂಮ್ಗೆ ಅದಕ್ಕೆ ಹೋಗ್ತೀವಲ್ಲ, ಇಲ್ಲೇ ವೈನ್ ಆಗ್ತದೆ, ಸ್ವಲ್ಪ ಇಲ್ಲಿ ನೆರಳುನು ಇರ್ತೈತಿ. ಈಗ ಆ ಕಡೆ ಮೂಲಿಗೆ ಇಟ್ಬಿಟ್ಟಿನಿ. ಇಲ್ಲಿ ಕುರ್ಚಿಗಳು ಇಟ್ಟಿವ್ರಿ, ಇಲ್ಲಿ ಆಟ ಆಡಕತ್ತಾರ. ಓನರ್ ಅಂಟಿಯವ್ರು ಬೋರ್ ಚಲೋ. ಏ ಲೈಟ್ ಐತವು. ಈಗ ಈಗ ನೀ ಹೊಡಿಸ್ಕೋತೀಯ ನೀನು ತಾಯಿಲದನ ತಾಯಿಲದನ ಸುಮ್ ಕುಂದ್ರಿ.
ಹಿಂಗೆ.
ಈಗ ಇನ್ನೊಂದು ಏನಂದ್ರೆ ಈ ಕಡೆ ನೋಡ್ರಿ, ಆಗಲೇ ನೋಡಿರಿ ನೀವು ನೀರು ಎಲ್ಲಿಗಿದ್ದು ಅಂತೇಳಿ. ಈಗ ನೋಡ್ರಿ, ಈಗ ಬೋರ್ ಚಾಲು ಮಾಡ್ಯಾರ, ಅವ್ರ ನೆನಪ ಇಲ್ಲ ಅಂಟಿಗೆ. ಎಲ್ಲ ನೀರು ಒಳ್ಳೆ ತುಂಬಿ ಹರಿಯಕತ್ತು ಬಿಡ್ತು.
ಪಿಸ್ಕ್ಯಾವ್ ಪಿಸ್ಕ್ಯಾವ್ ಶ್ಯಾಲ್ ಶ್ಯಾಲ್ ಸ್ಟ್ಯಾಚು
ನಾನು ಒಳಗಿದ್ದೆ ನೋಡಿರಲಿಲ್ಲ, ಮತ್ತು ಫೋನ್ ಹಚ್ಚೇಳ ನಾ ಅವಾಗ ಏನೈತಿ ಬಂದ್ ಮಾಡಿದ್ರು.
ಸಿಂಧು ನೀವು ಸ್ಟ್ಯಾಚು ಅದೇವಾ ಸ್ಟ್ಯಾಚು ಅದಿ
ಅಲ್ಲಿವರೆಗೂ ಎಲ್ಲ ತುಂಬಿ ಹರಿದೈತೆ ನೋಡ್ರಿ. ತಲೆಗೆ ಎಷ್ಟು ನನಗೆ ತಿರ್ಗಿತ್ರಿ, ಇಷ್ಟು ಅಳು ಬಂದಂಗೆ ಆಗ್ಬಿಡ್ತು.
ಎಂಬ ಒಮ್ಮೆ ಸ್ಟ್ಯಾಚು ಇರ್ತಾವ.
ಮಾಡಿದ್ದವು ಕೆಲಸ ಒಳ್ಳೆ ಮುಳ್ಳೆ ಅನ್ನಂಗೆ ಅಂತ ಅನ್ಸ್ಬಿಡ್ತು ನನಗಂತ್ರೂ.
ಬರೀ ಹಿಂಗ ಹಿಂಗ ಬರೀ ಹಿಂಗ ನೋಡ್ತೀನಿ.
ಹಂಗಾಗಿ ಬ್ಯಾಸ್ರ ಅಂದ್ರೆ ಬ್ಯಾಸ್ರ ರೆಡಿ ಒಂಥರ ದುಃಖ ಬಂದಂಗೆ ಆಗ್ಬಿಡ್ತು ನನಗೆ. ಯಾಕನ ಕತಿಯ ಎಲ್ಲ ಬಂಡೆಗಳು ತಿಕ್ಕಿಟ್ಟಿ ನೋಡ್ರಿ.
ಕಪ್ಪಿ ಆಗ್ತೈತಿ ನೋಡ್ತೀನಿ ನಾ.
ಅದು ಜೋಳದ ಹಿಟ್ಟಿನ ಡಬ್ಬಿ ನಿನ್ನೆ ತಿಕ್ಕಿಟ್ಟಿದ್ನ್ಯಾ, ಅದು ಮತ್ತೊಮ್ಮೆ ಇವತ್ತು ಧೂಳು ಧೂಳು ಬಿದ್ದಿತ್ತಂತೇಳಿ ಮತ್ತೆ ಒಳಗೆ ತಿಕ್ಕಿಟ್ಟಿನಿ.
ಸ್ಟ್ಯಾಚು ಸ್ಟ್ಯಾಚು
ಒಗ್ಗರಣೆಗಳು ಒಗದಾಕಿ ನೋಡ್ರಿ, ಒಣ ಒಣಾಕಕ್ಕೆ ಹಾಕೀನಿ. ಅದೊಂದು ಜಾರ ಕೊಡಬೇಕಾಗಿತ್ತು ಅವರಿಗೆ. ನೀರು ಬಂದಾವ ಇವತ್ತು ತುಂಬಿ, ಯಜಮಾನ್ರು ಬಂದ ಮ್ಯಾಗ ಕೊಡ್ತಾರೆ ಏನು ಮಾಡ್ತಾರೆ ಗೊತ್ತಿಲ್ಲ ರೀ. ಇವ್ರದಂಕರ್ ಗಲಾಟೆ ನಡ್ದೈತ್ರಿ. ಈಗ ಇಟ್ರ ಬಿಸಿಲಿನ ತೊಂದರೆ ರೀ. ಈಗ ಇಲ್ಲಿ ಇಟ್ಟಿನಿ ಪಿಲ್ಯ ನೋಡ್ರಿ. ಸದ್ಯಕ್ಕೆ ನೀರು ಕುಡಿಯೋದು ಚಲೋ ಅದು. ಈಗ ಬಾಕ್ಲು ಮುಂದೆ ಈ ಥರ ನೀರು ಹರಿಕತ್ತಾವು, ಇದೊಂದು ಪ್ರಾಬ್ಲಮ್ ಆಗೈತಿ. ಆ ಕಡೆಗೆ ಇಟ್ಟಿವಪ್ಪ ಅಂತಂದ್ರೆ ಯಜಮಾನ್ರು ಆ ಕಡೆಯಿಂದ ಬರ್ತಾರ, ಅವ್ರಿಗೆ ಆಡ್ತಾರದಂಗೆ ಆಗುತ್ತಾ ಅಂತ ಕೇಸನ ಮತ್ತು ಈಗ ಸೈಡಿಗೆ ಇಟ್ಟೀನಿ. ಇದು ಬಾತ್ರೂಮ್ಗೆ ನಾವು ಒಳಗಡೆ ನೀರಿನ ವ್ಯವಸ್ಥೆ ಇಲ್ರಿ, ಸಾರ್ಕ ಈ ಕಡೆ ಹೋಗಕ್ಕೆ ಬರೋಕ್ಕಾಗುತ್ತಾ. ಒಳಗಡೆ ಅಂತೂ ಭಾಳ ಅಂದ್ರೆ ಭಾಳ ನರ್ಜ್ ಆಗ್ಬಿಡ್ತಾವ್ರಿ ಫ್ರೆಂಡ್ಸ. ಜೊತೆಗೆ ಅಲ್ಲಿ ಲೈಟಿನ ತಳಗ ಇಡ್ಬೇಕಾಗ್ತದೆ ಅಡುಗೆ ಮನ್ಯಾಗ.
ಕಚ್ಚಿ ಬಿಟ್ಟು ನನ್ನ ಕೈ ಹಚ್ಚಬೇಡ.
ಹಾಲ್ದಾಗ ಅಂಕರು ಎಲ್ಲಿ ವೈನೇ ಇಲ್ರಿ ಇಡಾಕ.
ಅನ್ಕತ ಇಲ್ಲೇ ಇರಲಿ ರೀ ಅದು, ಮತ್ತೊಂದು ವ್ಯವಸ್ಥೆ ಮಾಡ್ತೀನಿ. ಈಗಂತೂ ಈ ಸದ್ಯಕ್ಕೆ ಇಲ್ಲಿ ಇಟ್ಟೀನಿ. ಹೊರಗಡೆ ಇಟ್ರೆ ತಣ್ಣಗಾಗ್ತವೆ ರೀ, ಒಳಗಡೆ ಇಟ್ರೆ ಅಷ್ಟು ಕೋಲ್ಡ್ ಅಂತ ಅನ್ಸೋದೇ ಇಲ್ಲ. ಹಾಗಾಗಿ ಇಲ್ಲೇ ಇಟ್ಟೀನಿ. ಈಗ ನೋಡೋಣ, ಇದಕ್ಕೆ ಬೇರೆ ಮತ್ತೆ ಮಾಡೋದರ ವ್ಯವಸ್ಥೆ ಮಾಡ್ತೀನಿ. ಹಂಗನೇ ನಿಮಗೊಂದು ವಿಷಯ ಹೇಳ್ಬೇಕು. ನನಗಿಷ್ಟು ತಲೆ ಅದಕ್ಕೆ ಅದ್ರ ಬಗ್ಗೆ ತಾಪಾಗೈತಂತಂದ್ರೆ ಅದನ್ನ ಏನು ಕೇಳೋಕೆ ಹೋಗ್ಬೇಡ್ರಿ ನೀವು. ಅಷ್ಟು ಮನ್ಸಿಗೆ ಕಿರಿಕಿರಿ ಅಂತ ಅನಿಸ್ತೈತಿ. ಅದೇನಂತೇಳಿ ನಿಮ್ಗೆ ಗೊತ್ತಾಗಬೇಕಾ, ಬರ್ರಿ ತೋರಿಸ್ತೀನಿ. ಇದು ನೀವು ನೋಡಿದ್ರೆ ಏನಂತೀರಿ ಏನ, ಇದು ಇಷ್ಟು ಡೇಂಜರ್ ಕಾಣಕತ್ತದ್ರಿ. ಸೊ ಮೇಲ್ಗಡೆ ಅದೆಲ್ಲ ಒಂಚೂರು ಸೀಳಿತ್ತು, ಅದು ಇನ್ನೊಂಚೂರು ಉಳ್ಕೊಂಡೈತೆ ನೋಡ್ರಿ. ಹಾಗಾಗಿ ಅದಕ್ಕೆ ಮೊನ್ನೆ ನಾನು ಜಿಗುಟ್ ಪಟ್ಟಿ ತರಿಸಿ ಹಚ್ಚಿಸಿದ್ದೆ, ಯಾಕಂದ್ರೆ ಮಕ್ಕಳದವ್ ಮನ್ಯಾಗ ಸಣ್ಣವ್ರು ಅಂತೇಳಿ. ಅದ್ರ ಬಾಜುಕ್ ಏನು ಎರಡು ಹೋಲ್ ಕಾಣಕತ್ತಾವ ನೋಡ್ರಿ. ಸೊ ಅಲ್ಲಿನೂ ಕೂಡ ಚಾರ್ಜರ್ ನಾನು ಹಾಕೋಬೇಕಂತಂದ್ರೆ ಅಲ್ಲಿನೂ ಅದು ಚಾರ್ಜರು ಸೈಜ್ ದೊಡ್ಡದಾಗ್ತೈತಿ, ಇದು ಸ್ವಲ್ಪ ಕಡಿಮೆ ಅಂತ ಅನ್ಸಕತ್ತದ. ಈಗೇನೈತೆ ನೋಡ್ರಿ, ಪೂರಾ ಅಂದ್ರೆ ಪೂರಾ ಅದೆಲ್ಲ ಕಿತ್ತು ಹೊರಗೆ ಬಂದ್ಬಿಟ್ಟೈತಿ, ಪ್ಲಾಸ್ಟಿಕ್ದೆಲ್ಲ ಉದ್ರೈತಿ. ಇದೂ ಕೂಡ ಜಿಗುಟೆಲ್ಲ ಖಾಲಿಯಾಗಿ ಈ ಥರ ಓಪನ್ ಆಗೈತ್ರಿ. ಸೊ ಇಲ್ಲಿ ಎದುರುಗಡೆ ಒಂದು ಜಿಗುಟ್ ಪಟ್ಟಿಯಾರ ತಂದು ಹಾಕ್ಬೇಕಂದ್ರೆ ಅದು ಇಲ್ಲಿ ಸಿಗ್ಲಿಲ್ಲ ರೀ. ನನಗೆ ಹೊರಗಡೆ ಹೋಗಿ ತರಕ ಗೊತ್ತಾಗಲ್ಲ, ಮತ್ತು ಮಾ ಯಜಮಾನ್ರಿಗೆ ಅದು ಇದಾಗಲ್ಲ, ಮತ್ತು ಅವರಾದರೂ ತಂದು ಹಾಕಬೇಕಾಗಿತ್ತು. ಪಿಲ್ಲು ಮತ್ತು ಸಣ್ಣವದನ್ರಿ, ತಿಳಿಯಂಗಿಲ್ಲ. ಹಾಗೆ ಆಡಾಡ್ತಾ ಒಮ್ಮೊಮ್ಮೆ ಇಪ್ಪತ್ತು ಸರಿ ಪ್ಯಾನ್ ಚಾಲು ಬಂದ್ ಮಾಡ್ತಿರ್ತಾನೆ. ಪ್ಯಾನಿನ ಬಟನ ಬಂದ್ ಮಾಡ ಚಾಲು ಮಾಡೋದ್ರಾಗ ಸ್ವಲ್ಪ ಕೈಗಿಲ್ಲಿ ನೋಡ್ರಿ, ಫುಲ್ಲು ಅದು ಬಟನ್ನ ಕ್ಲಿಕ್ಕಾಗಿ ಕೈಗೆ ಹಚ್ಚಿ ಚಟ್ಕದು ಕುಂದಿರ್ತದ, ಶಾರ್ಟ್ ಗೀಟ್ ಬಂತನ ಅಂತ ನನಗೆ ಹೆದ್ರಿಕೆ. ಬಟ್ ಯಜಮಾನ್ರು ಎಲ್ಲರೂ ಸ್ವಲ್ಪ ಭಾಳ ಸೀರಿಯಸ್ ಅನ್ನೋದು ಕಡಿಮೆ ರೀ ಅವರು ಮನೆ ವಿಷಯದೊಳಗೆ ನೆಗ್ಲೆಕ್ಟ್ ಭಾಳ ಮಾಡ್ತಾರೆ ನೋಡಿರಿ. ಪಿಲ್ಲು ಇಲ್ಲೇ ನಿಂದಿರ್ತಾನೆ ಯಾವಾಗ ನೋಡಿದ್ರು. ನಾನು ಅವನಿಗೆ ಅದೇ ಹೇಳತ್ತಿದ್ದೆ, ಇಲ್ಲಿ ಬರಬೇಡಪ್ಪಿ, ಇಲ್ಲಿ ಬಟನ್ ಚಾಲು ಮಾಡಬೇಡ, ಅದು ಹಾ ಆತದ ಅಂತೇಳಿ. ಹ್ಞೂ ಮಮ್ಮಿ ಬರಲ್ಲ ಮಮ್ಮಿ, ಅದು ಡೇಂಜರ್ ಐತೆ ಮಮ್ಮಿ ಅಂತ ಹೇಳತ್ತಿದ್ದ. ಬಟ್ ಯಜಮಾನ್ರು ಏನೈತಿ, ಏನಾಗಂಗಿಲ್ಲ, ಅರ್ಥಿಂಗ್ ಐತಿ ಇಲ್ಲಿ, ಅರ್ಥಿಂಗ್ ವೈರ್ ಬಿಟ್ಟಾರ, ಬರೀ ಚಟ್ಕ ಕುಂಡಿರ್ತೈತಿ, ಜೀವಕ್ಕೇನು ದೋಖ ಆಗಂಗಿಲ್ಲ ಅಂತ ಹಿಂಗೆ ಅನ್ನತ್ತಿದ್ರು. ಅದಾಗುತ್ತೋ ಬಿಡುತ್ತೋ ಫ್ರೆಂಡ್ಸ್, ಅದು ಬೇಕಾಗಿಲ್ಲ. ಆದ್ರೆ ಕರೆಂಟ್ ಅಂತಂದ್ರೆ ಅದು ಏನಪ್ಪ ಅಂದ್ರೆ ಎಲ್ಲರ್ಕಿನ್ನ ದೊಡ್ಡ ಡೇಂಜರ್ ಅದು. ಇದು ನೋಡಿರಿ, ಇದನ್ನು ಕೂಡ ಈಗ ಸುಟ್ಟೈತಿ. ಅದೇನೋ ಲೂಸ್ ಕಲೆಕ್ಷನ್ ಅಂತಾರೆ ನೋಡ್ರಿ, ಆ ಥರ ಆಗ್ಯದಂತೆ ಇದು ಮ್ಯಾಗಿಂದ ಕಲೆಕ್ಷನ. ಹಂಗಾಗಿ ಇದು ಕೂಡ ಸುಟ್ಟೈತೆ ನೋಡ್ರಿ. ಈಗ ಇಲ್ಲಿ ಕೂಲರ್ ಹಚ್ಚಕ್ಕೆ ಬರಲ್ಲ, ಚಾರ್ಜಿಂಗ್ ಹಚ್ಚ ಹಚ್ಚಕ್ಕೂ ಬರಲ್ಲ ರೀ. ಅಡ್ಗೆ ಮನೆಯೊಳಗೆ ಒಂದೇ ಸದ್ಯಕ್ಕಿರುವಂಥದ್ದಲ್ಲಿ ಸ್ವಿಚ್ ಬೋರ್ಡ. ಅಲ್ಲಿಂದ ಮತ್ತು ಅದು ಆ ಕಡೆಯಿಂದ ಬೋರ್ಡ್ ಏನು ಕಾಣ್ಸಕತ್ತೈತಿ ನಿಮ್ಗೆ ಗ್ರೀನ್ ಕಲರ, ಅದಕ್ಕೇನಂತಾರೆ ನೋಡ್ರಿ ಯಜಮಾನ್ರು. ನಿನ್ನೆ ವಿಡಿಯೋದೊಳಗೆ ಫುಲ್ ಕಾಮಿಡಿ ಮಾಡಿದ್ರು, ನೋಡಿರ್ತೀರಿ ನೀವು. ಹಾಗಾಗಿ ಅಲ್ಲಿಂದ ಎಳ್ಕೊಂಬಂದು ಮತ್ತು ಇಲ್ಲಿ ಕೂಲರ್ಗೆ ಮತ್ತು ಚಾರ್ಜಿಂಗ ನಾವು ಹಾಕೋತಿದ್ವಿ ಇಲ್ಲೇ. ಓನರ್ ಆಂಟಿಯವ್ರಿಗೂ ಹೇಳೀವಿ ಭಾಳ ಸರಿ ಅದನ್ನು ಮಾಡಿಸ್ಕೊಡ್ರಿ ಅಂತೇಳಿ ಕೇಸಿ. ಸೊ ಯಜಮಾನ್ರು ಅದು ಬೇರೆ ಅದನ್ನು ಹಾ ಪ್ಲಗ್ಗಿಂದು ಇದು ಹಾಕಕ್ಕೆ ತೊಗೊಂಬಂದಿದ್ರು ಬೋರ್ಡಿಗೆ, ಬಟ್ ಅದು ದೊಡ್ಡದಾಗ್ಬಿಡ್ತು ಹಂಗಂತೇಳಿ ಅದು ಕುಂಡ್ರಲಿಲ್ಲ. ನೋಡ್ರಿ ಇಲ್ಲಿ ಅಡ್ಗೆ ಮನ್ಯಾಗ ಇದು ಒಂದೇ ಐತಿ. ಇಲ್ಲಿನೂ ಅದು ಒಮ್ಮೊಮ್ಮೆ ಉರಿ ಬಂದಂಗೆ ಬರ್ತೈತ್ರಿ. ಇಲ್ಲೆಲ್ಲ ಕೆಳಗಡೆ ಸುಟ್ಟೈತೆ ನೋಡ್ರಿ ಬಟನ, ನೀವು ಇಲ್ಲಿ ನೋಡ್ತಿರ್ಬೋದ. ಸೊ ಇಲ್ಲಿ ಕೂಲರನ್ನೇ ನಮಗೆ ಭಾಳ ಬೇಕಾಗಿರೋದ್ರಿಂದ ಇಲ್ಲಿ ಕೂಲರ್ದು ಪ್ಲಗ್ ಹಾಕಿಬಿಡ್ತೀವಿ. ಹಾಗಾಗಿ ಮೊಬೈಲ್ ಚಾರ್ಜನ್ನೇ ಆಗಲ್ಲಾಗೈತಿ. ಅದ್ರಾಗ ಎಕ್ಕರ್ಲಾಡ್ಕೊಂತ ಮಾಡಾಕತ್ತೀನಿ. ಮಿಕ್ಸರ್ದು ಕೂಲರ್ದು ಮತ್ತು ಎರಡು ಮೊಬೈಲ್ ಚಾರ್ಜಿಂಗ್ ಮಾಡೋದು ಇದು ಒಂದೇ ಕಡೆ ಆಗ್ಬಿಟ್ಟೈತಿ ಸದ್ಯಕ್ಕೆ. ಸೊ ಓನರ್ ಅಂಟಿಯರು ಮಾಡವಲ್ರು, ಈಗ ನಮ್ಮ ಮಕ್ಕಳು ಸಣ್ಣ ಅದಾವ, ನಾವಾದರೂ ಮಾಡ್ಕೋಬೇಕು. ಸೊ ಯಜಮಾನ್ರು ಸ್ವಲ್ಪ ಅದ್ರ ಬಗ್ಗೆ ಅಲಕ್ಷ್ಯ ಮಾಡಾಕತ್ತಾರ. ಏನಾಗಲ್ಲ ಬಿಡು, ಅಂಜಬೇಡ, ಕಾಳಜಿ ಮಾಡಬೇಡ, ಜೀವಕ್ಕೇನು ದೋಕಾಗಲ್ಲ ಹೀಗೆಲ್ಲ ಹೇಳ್ತಾರೆ. ಬಟ್ ನಾವು ಹೆಣ್ಮಕ್ಳು ಮನ್ಯಾಗ ಇರ್ತೀವಿ ರೀ, ಎಲ್ಲ ಕೆಲ್ಸದ ಕಡೆ ಗಮನ ಇರ್ತೈತಿ. ಮತ್ತು ಹೊರ್ಗಡೆ ಕೆಲಸ ಬಾಂಡೆ ಒಗ್ಗರಣೆ ಕಸದು ಮಾಡತ್ನ್ಯಾಗ ನನಗೆ ಪಿಲ್ಲು ಒಳಗಡೆ ಕೂತಂದ್ರೆ ಜೀವಕ್ಕೆ ಎದೆ ಗುದ್ದಿದಂಗೆ ಆಗ್ಬಿಡ್ತೈತೆ ರೀ. ಎಲ್ಲಿ ಬೋರ್ಡ್ ಕಡೆ ಕೈ ಹಾಕ್ತಾನ ಏನು ಮಾಡ್ತಾನೆ ಅನ್ನಂಗಂತ ಅನಿಸ್ತೈತಿ. ಹಾಗಾಗಿ ಅದೊಂದು ಚಿಂತೆ ಆದಂಗೆ ಆಗ್ಬಿಟ್ಟೈತಿ. ಸೊ ಆ ಓನರ್ ಆಂಟಿಯವ್ರ ಮನ್ಯಾಗೂ ಇವಾಗ ಮದುವೆ ಐತ್ರಿ ಬಿಪಿನ್ ದಾದಂದು. ಹಾಗಾಗಿ ಪಾಪ ಅವರು ಬ್ಯುಸಿ ಅದಾರ, ಅವ್ರ ಮ್ಯಾಗೂ ಪ್ರೆಷರ್ ಜಾಸ್ತಿ ಹಾಕೋಕ್ಕೂ ಬರಲ್ಲ, ನೀವೇ ಬಂದು ಮಾಡಿಕೊಡ್ರಿ ಅಂತೇಳಿ. ಬಟ್ ಯಜಮಾನ್ರಿಗೆ ತೊಗೊಂಬಾ ಅಂತಲೇ ಹೇಳಕತ್ತೀನಿ. ಅವ್ರು ಏನಾಗಲ್ಲ ಏನಾಗಲ್ಲ ಅನ್ನಕತ್ತಾರ. ಅದೇ ಒಮ್ಮೊಮ್ಮೆ ಸಿಟ್ಟು ಬಂದಂಗೆ ಆಗ್ಬಿಡುತ್ತೆ ನನಗೆ, ಅಳು ಬಂದಂಗೆ ಆಗ್ಬಿಡ್ತೈತಿ. ಇಲ್ಲಿ ಈಗ ನಾನೇನೈತ್ರಿ ಪಾಲಕ್ ಚಪಾತಿ ಮಾಡ್ಬೇಕಂತೇಳಿ. ಸೊ ಈಗ ಪಾಲಕ್ ಅದೆಲ್ಲನೂ ಪಾಲಕ್, ಜೀರಿಗೆ, ಬೆಳ್ಳುಳ್ಳಿ, ಅಲ್ಲ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲನೂ ಕೂಡ ಹಾಕಿ ಈಗ ಮಿಕ್ಸಿ ಮಾಡ್ಕೊಂಬರ್ತೇನೆ ರೀ. ಕೊತ್ತಂಬರಿನ ಆಮೇಲೆ ಕಟ್ ಮಾಡಿ ಹಾಕ್ತೀನಿ. ಅಲ್ಲಿ ನೀರ್ದು ನೀರು ಕೊಡ್ಪಿಲ್ಲ, ಒಂಚೂರು ಒಂದು ಮುಕ್ ನೀರು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡು ಬಂದೀನಿ ರೀ.
Yeah.
ಜರ ಹಾಕ ಹಾಕದ್ರಿ ಮೆಣಸಿನ್ಕಾಯಿ ಅಂತೇಳಿ. ಭಾಳ ನೀರು ಹಾಕಿಲ್ರಿ, ಸ್ವಲ್ಪನೇ ಹಾಕೀನಿ.
Fire bomb.
ತಿರ್ ತಿರ್ಗವಲ್ದಾಗಿತ್ತದು ಹಾಗೆ ಮುಕ್ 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 ನೀರು ಹಾಕಿ ಪೇಸ್ಟ್ ಮಾಡ್ಕೊಂಬಂದೀನಿ. ಇದಕ್ಕೆ ಹಂಗೆ ಒಳಗೆ ಕೊತ್ತಂಬರಿನೂ ಕೂಡ ಕಟ್ ಮಾಡಿ ಹಾಕೀನಿ ರೀ ನಾನು, ಆಮೇಲೆ ಮಿಕ್ಸ್ ಆಗಲ್ಲ ಅಂತೇಳಿ. ಈಗ ಮ್ಯಾಗಿನ ನೀರು ಏನು ಇದಕ್ಕೆ ಬೇಕಾಗಿಲ್ಲ ರೀ, ಇದಕ್ಕೆ ಇದ್ರೊಳಗನೆ
ಪಿಲ್ಲು ನೀರ್ ತಗೊಂಬ.
ನಾದ್ಕೊಂಡ್ಬಿಡೋದು.
ನಂಗೆ ಆಗೋದಿಲ್ಲ.
ಇಲ್ಲಿ ಬಿಡು ಸಾಕು. ಏನಂದಿ ಪಿಲ್ಯ?
ನಂಗೆ ಆಗೋದಿಲ್ಲ.
ಕೇಳ್ರಿ ಏನಂತ. ನಾವು ನನ್ಗೆ ಆಗೋದಿಲ್ಲ ಅಂತ. ಏಕ ಯಾಕಾಗಲ್ಲ ನಿನಗ? ಕೂಸ್ ಆಟ ಬಿದ್ದೈತಿ, ಕೂಸ್ ಆಟ ಬಿದ್ದೈತ್ಯಾ? ನಂಗೆ ಆಗೋದಿಲ್ಲ ಅಂತ ಹೇಳ್ತಾನ್ರಿ ಸ್ಪಷ್ಟ ಮಗ. ಹಾ ಅಂತಂದು ಹಸಿ ಮೆಣಸಿನ್ಕಾಯಿ ಹೆಂಗ ಹೋದತ್ ನೋಡ್ರಿ. ಪಿಲ್ಯ ನಿನಗೆ ಆಗೋದಿಲ್ಲ.
ಹಾ. ನಾಯಿ.
ಈ ಜರ್ಮನ್ ಬುಟ್ಟಿ ತಳಗಿಟ್ಟು ಅಂದ್ರೆ ಒಂದು ಅರ್ಬಿ ಇಟ್ಟು ನಾತಿದ್ದೀನಿ ರೀ ನಾನು, ನೆನಪಿಲ್ಲ ಹಂಗ ಇದು ಮಾಡಿದೆ. ಆಮೇಲೆ ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕು ಮತ್ತೆ ಗ್ಯಾಸ್ ಕಟ್ಟಿ. ಇದೆಲ್ಲ ನಾದಿ ಒಂಚೂರು ರೆಸ್ಟಿಗೆ ಬಿಡ್ತೀನಿ ರೀ ಇದನ್ನ, ಮತ್ತೆ ಸಿಗ್ತೀನಿ.
ಕಟ್ ಮಾಡಲಿ? ಹ್ಞೂ.
ಹಾಂ, ಈಗ ನಾನು ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಡು ನೋಡ್ರಿ. ಹಸಿರು ಚಪಾತಿನೂ ಅಂತ ಅನ್ಬೋದು ನೀವು ಇದಕ್ಕೆ, ಇಲ್ಲ ಪಾಲಕ್ ಪರಾಟನೂ ಕೂಡ ನೀವು ಅಂತ ಅನ್ಬೋದು. ಇದ್ರ ಜೊತೆ ಶೇಂಗಾ ಚಟ್ನಿ, ಮೊಸರು, ಇಲ್ಲ ಯಾವ್ದಾದ್ರು ಕಾಳು ಪಲ್ಯನೂ ರುಚಿ ಆಗುತ್ತೆ ರೀ, ಯಾವ್ದು ಪಲ್ಯನೂ ಆಗುತ್ತೆ. ಆದ್ರೆ ಅದು ಹಾಗೇನೆ ತಿನ್ಬೋದು, ಯಾಕಂದ್ರೆ ಇದಕ್ಕೆ ಬಾಯಿ ತುಂಬ ಉಪ್ಪು ಖಾರ ಎಲ್ಲನೂ ಕೂಡ ನಾನು ಹಾಕೀನಿ, ಜೀರಿಗೆನೇ ಹಾಕೀನಿ. ಫ್ಲೇವರ್ ಮಸ್ತ್ ಐತೆ ನೋಡ್ರಿ, ಹಂಗಾಗಿ ಟೇಸ್ಟ್ ಆಗ್ತೈತೆ. ಬಟ್ ನಮಗೆ ಸ್ವಲ್ಪ ನಾವು ಸ್ಪೈಸಿ ಜಾಸ್ತಿ ಉಣ್ಣೋದ್ರಿಂದ ಸ್ವಲ್ಪ ಮಸಾಲೆ ಖಾರ ಒಂಚೂರು ಎಣ್ಣೆ ಹಾಕ್ಕೊಂಡಿನಿ. ಇದಕ್ಕೆ ಮ್ಯಾಗ ಒಂಚೂರು ಉಪ್ಪಿನಕಾಯಿ ಇದ್ರೆ ಅಂಕರು ಟೇಸ್ಟ್ ಭಾರಿ ಆಗುತ್ತೆ. ಯಾರಾದರೂ ಮಾಡದೇ ಇರೋರು ಇದ್ರೆ ಒಂದು ಸರಿ ಮಾಡಿ ನೋಡಿರಿ. ಬೇಕಾದ್ರೆ ನೀವು ಹಿಟ್ಟಿಗೆ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋಬೋದು, ನಂಗೆ ನೆನಪಾಗಿಲ್ಲ, ಹಾಗಾಗಿ ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿಲ್ಲ. ನೀವು ಕಡಲೆ ಹಿಟ್ಟು ಹಾಕ್ಕೊಂಡು ಮಾಡ್ಕೊರಿ, ಚಲೋ ಆಗ್ತಾವೆ ನೋಡಿರಿ. ಚಪಾತಿ ಥರನ ಲಟ್ಟಿಸ್ಕೊಳೋದು. ಈಗ ಊಟ ಮಾಡಮ್ರಿ. ವಿಡಿಯೋ ಚಾಲು ಮಾಡ್ತಿ?
ಹಾ.
ಒನ್ ಟು ತ್ರೀ ಫೋರ್ ಚಾಲು ಆಗೈತಿ.
ಹಾ.
ಹ್ಞೂ ಸ್ನೇಹಗಾರ ಎಲ್ಲ ಹಾಕಿ ಮಾಹಿತಿ ಅದ್ರಿ. ಸಿಂಧಕ್ಕೆ ಸ್ವಲ್ಪ ಕೇಳ್ಬೇಕಾಗ್ತದ, ಮಾಡ್ತಾಳ ಅಂದ್ರೂ ಕನ್ಫರ್ಮ್ ಮಾಡ್ಕೋಬೇಕಾಗತ್ತ. ಕುದಿ ಐತೇನ್ರಿ ಇವತ್ತ?
ಹ್ಮ್.
ಏನು ಹಂಗ ತೆಳ ಆಗಕತ್ತದ?
ತ್ರಾಸ.
ಎಣ್ಣೆ ಹಚ್ಕೊಂಡ್ ತಲೆ ಸ್ನಾನ ಒಂದು ಮಾಡ್ಕೊಂಡು ನೋಡ್ರಿ, ಹಂಗಾಗಿ ಮತ್ತಿಟ್ಟು ಜಳ ಜಳ ಇಟ್ಟಂಗಾಗಿ ಒಂದಿಷ್ಟು ಎಲ್ಲಿ ಗಾಳಿ ಎಲ್ಲಿ ಅಳಗಾಡ ಹೋಲ್ತಿ ಏನಿಲ್ಲ. ನೀರು ಎಷ್ಟು ನಿಂತು ನೋಡ್ರಿ ಹೊಳ್ಳಿ. ಬೋರನ್ ಚಾಲೂ ಮಾಡಿದ್ರು ಅವಶ್ಯ ನೀರು ಬಿದ್ದು ಅರ್ಧ ನಳದ ನೀರು ಅರ್ಧ ಬೋರಿನ ನೀರು ಸಾಕು ಸಾಕಾಗಿ ನನಗಂತೂ ಜೀವ ಚಿಡಿನೇ ಬಂದ. ಇನ್ನೊಂದು ಸ್ವಲ್ಪ ದಿನ ಇನ್ನೊಂದು ಸ್ವಲ್ಪ ದಿನ ಏನ್ರ ಹೇಳಿದ್ರೆ ಇನ್ನೊಂದು ಸ್ವಲ್ಪ ದಿನ ಅಂತಾರೆ ಯಜಮಾನ್ರ. ಹಂಗೆ ಇವತ್ತಾಗತ್ತೆ ನಾಳೆ ಆಗತ್ತೆ ಅಂತೇಳಿ ಈಗ ಈ ಜನವರಿ ಸ್ಟಾರ್ಟ್ ಆದಾಗಿಂದ ಹಿಡ್ಕೊಂಡು ಮನೆ ಕಡೆ ಕ್ಯಾಲನೇ ಆಗೈತ್ರಿ ನಮಗಂತೂ. ಈ ತಿಂಗಳಾಗತ್ತ, ಮುಂದಿನ ತಿಂಗಳಾಗತ್ತ, ಹದಿನೈದು ದಿನದಾಗ ಆಗತ್ತೆ, ಇಪ್ಪತ್ತು ದಿನದಾಗ ಆಗತ್ತೆ. ಹಂಗಂದ ಅಂದ ಅಂದಂದು ನಮ್ಗೆ ಡಿಸೆಂಬರ್ದಾಗ ಡೇಟ್ ಕೊಟ್ಟಿದ್ರು. ಡಿಸೆಂಬರ್ ಹೋಯ್ತು, ಜನವರಿ ಎಂಡ್ ಹೋಯ್ತು, ಫೆಬ್ರವರಿ ಹದಿನೈದು ಹೋಯ್ತು, ಮಾರ್ಚ್ ಹೋಯ್ತು, ಏಪ್ರಿಲೂ ಈಗ ಎಂಡ್ ಆಗಿ ಬಂತು. ಮೇ ಚಾಲು ಆಗುತ್ತೆ, ಇನ್ನೂ ಯಾವಾಗ ಕೊಡ್ತಾರ ಗೊತ್ತಿಲ್ಲ. ಮನೆ ಬಗ್ಗೆ ಅಪ್ಡೇಟ್ ಕೇಳಕತ್ತಿದ್ರಿ, ಇನ್ನೂ ಅಪ್ಡೇಟ್ ನನಗೆ ಗೊತ್ತಿಲ್ಲ. ಹಂಗಾಗಿ ನಾನು ನಿಮ್ಗೆ ಹೆಂಗಾರ ಹೆಂಗೆ ಹೇಳ್ದೆ ಅಂತೇಳಿ ನಾನು ಹೇಳಿಲ್ಲ ನೋಡ್ರಿ. ಸ್ವಲ್ಪ ದಿಪ್ಪಾಗಿ ಮಾಡ್ಕೊಂಡಿನಿ ನಾನು, ಮತ್ತು ಕುರು ಕುರು ಕುರುಮ್ ಕುರುಮ್ ಅಂತಾರಲ್ಲ ಹಂಗೆ ಮಾಡ್ಕೊಂಡಿನಿ ರೀ, ಮೆತ್ತಗೆ ಭಾಳ ಮಾಡಿಲ್ಲ.
ಸಾರ್ನಾಗ ಅದಕ್ಕೆ ನಾ ಹಾಕಿ ಮಾಡ್ತೀನಿ ನೋಡ್ರಿ ಪಾಲಕ. ಇವ್ರು ತೆಗಿತಾರ ಸಣ್ಣ ಕುಸುಗಳು ತೆಗ್ದಂಗ. ಶೇಂಗೊಂಡಿ ಬೇಕೇನ್ರಿ ಒಂದು ಒಂದು ತಿನ್ರಲ್ಲ ನಿಂಗೆ ಖುಷಿಯಕ್ಕ ನೋಡು.
बस।
ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ, ಜಾಸ್ತಿ ಏನು ಶೇರ್ ಮಾಡ್ಕೊಳಕ್ ಆಗಿಲ್ಲ. ನಾನು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀವಿ. ಬಾಯ್.